ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇವತ್ತು ಹತ್ತನೇ ತರಗತಿಯ ನಿರ್ದೇಶಾಂಕ ರೇಖಾಗಣಿತ ಅಧ್ಯಾಯವನ್ನು ನೋಡ್ತಾ ಇದ್ದೇವೆ. ಈ ಅಧ್ಯಾಯದ ಬಹು ಆಯ್ಕೆಯ ಪ್ರಶ್ನೆಗಳನ್ನು ನಾವು ಇವತ್ತಿನ ಅವಧಿಯಲ್ಲಿ ನೋಡ್ತಾ ಇದ್ದೇವೆ. S S L ಸಿಗೆ ಮಾತ್ರ ಅಲ್ಲ, T E T paper one ಮತ್ತು ಪೇಪರ್ ಟು ಅಲ್ಲಿ ಆಗಿರ್ಬೋದು, ಹಾಗೆ G P S T ಏರಿಯಲ್ನಲ್ಲೂ ಕೂಡ ಏನು ಮಾಡಿದಾನ, ಕೇಳಿದಾನ. ಹೀಗಾಗಿ ಈ ಅಧ್ಯಾಯದಲ್ಲಿ ಒಂದು ಅಥವಾ ಎರಡು ಅಂಕಗಳು ಬರಬಹುದು. ಸೊ ಮೊದಲನೇ ಪ್ರಶ್ನೆ ಹೀಗಿದೆ, ಏನಿದೆ ನೋಡ್ರಿ. ಮೊದಲನೇ ಪ್ರಶ್ನೆ ಹೇಗಿದೆ, ಎಕ್ಸ್ ಬಿಂದು ಅಕ್ಷದ ಮೇಲಿನ ಬಿಂದುವಿನ ನಿರ್ದೇಶಾಂಕ. ಎಕ್ಸ್ ಅಕ್ಷ ಮೇಲಿನ ಇತ್ತು ಅಂದ್ರೆ ಅರ್ಥ ಮಾಡ್ಕೊಳ್ರಿ, ಇಲ್ಲಿ ವಾಯ್ ವ್ಯಾಲ್ಯೂ ಯಾವಾಗಲೂ ಏನಾಗಿರಬೇಕು, ಜೀರೋ ಆಗಿರಬೇಕು ಎಕ್ಸ್ ಅಕ್ಷ ಮೇಲೆ. ಸೊ ಹೀಗಾಗಿ ಯಾವುದಪ್ಪ ಅಂದರೆ ಸರಿಯಾದ ಉತ್ತರ ಎಕ್ಸ್ ಕಾಮ ಜೀರೋ. ವಾಯ್ ಅಕ್ಷದ ಮೇಲಿನ ಬಿಂದುವಿನ ನಿರ್ದೇಶಾಂಕ ಅಂದರೆ ವಾಯ್ ಕಾಮ ಜೀರೋ ಅಲ್ಲ, ಜೀರೋ ಕಾಮ ವಾಯ್ ಏನ್ರಿ ಅಂದರೆ ಎಕ್ಸ್ ಒಂದು ಬಿಂದುವಿನ ನಿರ್ದೇಶಾಂಕ ಎಕ್ಸ್ ಕಾಮ ವಾಯ್ ರೂಪದಲ್ಲಿರ್ತಾ ಇದೆ. ಎಕ್ಸ್ ಜೀರೋ ಆದರೆ ವಾಯ್ ಅಕ್ಷ ಮೇಲಿರ್ತದೆ, ವಾಯ್ ಜೀರೋ ಆದರೆ ಎಕ್ಸ್ ಅಕ್ಷ ಮೇಲಿರ್ತಾ ಇದೆ. ಈ ರೀತಿಯಾಗಿ ಎರಡು ಕಾಮ ಐದು ಬಿಂದುವಿನಿಂದ ವಾಯ್ ಅಕ್ಷಕ್ಕಿರುವ ಲಂಬ ದೂರ, ವಾಯ್ ಅಕ್ಷಕ್ಕಿರುವ ಲಂಬ ದೂರ ಎಷ್ಟಪ್ಪ ಅಂದರೆ ಎರಡು ಮಾನಗಳು, ಎರಡು ಮಾನಗಳು. ಹಾಗೆ ಮೂರು ಕಾಮ ಮೈನಸ್ ನಾಲ್ಕು ಬಿಂದುವಿನ ನಿರ್ದೇಶಾಂಕ ಬಿಂದುವಿಗೆ ಎಕ್ಸ್ ಅಕ್ಷದಿಂದ ಇರುವ ದೂರ ಎಷ್ಟಪ್ಪ ಅಂದರೆ ನಾಲ್ಕು ಮಾನಗಳು, ಮೈನಸ್ ಅಲ್ರಿ, ಪ್ಲಸ್ನಲ್ಲಿ ಹೇಳಬೇಕು, ನಾಲ್ಕು ಮಾನಗಳು. ಮೂಲ ಬಿಂದುವಿನ ನಿರ್ದೇಶಾಂಕ ಜೀರೋ ಕಾಮ ಜೀರೋ. ಮೂಲ ಬಿಂದು ಇಂದ ಪಿ ಎ ಬಿ ಬಿಂದುವಿಗಿರುವ ದೂರ ಅಂತ ಕೇಳ್ತಿದ್ದಾನ. ಏನಪ್ಪ ಅಂದರೆ ಇಲ್ಲಿದೆ ನೋಡ್ರಿ, ಏನು root of A square plus B square. So ಅದೇ ರೀತಿ ಪ್ರಶ್ನೆ ಇದೆ ಇದು. ಏನಪ್ಪ ಅಂದರೆ ಮೂಲ ಬಿಂದುವಿನಿಂದ ಪಿ ಎಕ್ಸ್ ಕಮ ವೈ ಬಿಂದುವಿಗಿರುವ ದೂರ ಯಾವುದಪ್ಪ ಅಂದರೆ X square plus Y square. A ಐದಕ್ಕೆ ಮತ್ತು ಬಿ ಒಂದು ಕಾಮ ಜೀರೋ ಬಿಂದುಗಳ ನಡುವಿನ ದೂರ ಐದು ಮಾನವಾದರೆ ಕೆಯ ಬೆಲೆ. ನೋಡ್ರಿ, ಐದು ಮಾನ ಅಂದ್ರೆ ಅದನ್ನೇನು ಮಾಡ್ಕೊಳ್ಳೋಣ, ವರ್ಗ ಮಾಡ್ಕೊಳ್ಳೋಣ, ಇಪ್ಪತ್ತೈದು ಆಯಿತು. X one minus X two, ಐದರಲ್ಲಿ ಒಂದು ಹೋದರೆ ನಾಲ್ಕು, ನಾಲ್ಕರ ವರ್ಗ ಎಷ್ಟು ರೀ, ನಾಲ್ಕರ ವರ್ಗ ಹದಿನಾರು ಪ್ಲಸ್ ಕೆ ಪ್ಲಸ್ ಕೆ ಅದರ ಘಾತ ಎರಡು. ಸೊ ಇಪ್ಪತ್ತೈದು ಮೈನಸ್ ಹದಿನಾರು ಈಕ್ವಲ್ ಟು ಕೆ ಘಾತ ಎರಡು. ಇಪ್ಪತ್ತೈದರಲ್ಲಿ ಹದಿನಾರು ಹೋದರೆ ಒಂಬತ್ತು ಈಕ್ವಲ್ ಟು ಕೆ ಘಾತ ಎರಡು. ಸೊ ಒಂಬತ್ತರ ವರ್ಗಮೂಲ ಅಂದರೆ K equal to plus or minus plus or minus ಮೂರು. ಹಾಗಾದರೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ, ಸಾರಿ ರೀ, ಪ್ಲಸ್ ಆರ್ ಮೈನಸ್ ಮೂರು. ನೆಕ್ಸ್ಟ್ ಅದೇ ರೀತಿಯಾಗಿ ಎರಡು ಕಾಮ ಮೂರು ಮತ್ತು ನಾಲ್ಕು ಕಾಮ ಏಳು ಬಿಂದುಗಳಿರುವ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕ. ನೋಡ್ರಿ, ಸೂತ್ರ ಗೊತ್ತಿರಬೇಕು. ಏನಪ್ಪ ಅಂದರೆ X one plus X two divided by two, Y one plus Y two divided by two ಮಾಡಿದಾಗ ನಾವು ಮಧ್ಯ ಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿತಾ ಇದ್ದೇವೆ. ಹಾಗಾದರೆ ನಾಲ್ಕು ಪ್ಲಸ್ ಎರಡು ಆರು, ಆರು ಭಾಗಲೇ ಎರಡು ಅಂದರೆ ಮೂರು ಬತ್ತು. ಮೂರು ಪ್ಲಸ್ ಏಳು ಹತ್ತಾಯಿತು, ಹತ್ತು ಭಾಗಲೇ ಎರಡು ಅಂದರೆ ಐದು ಬತ್ತು. ಐದು ಮೂರು ಕಾಮ ಐದು. ಹಾಗಾದರೆ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಮೈನಸ್ ನಾಲ್ಕು ಕಾಮ ಎರಡು ಮತ್ತು ಮೈನಸ್ ಎರಡು ಕಾಮ ಆರು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕ. ಅದೇ ಹೇಳಿದ್ನಲ್ರಿ, ಸೇಮ್ ಸೂತ್ರ. ಏನು? X one plus X two divided by two, Y one plus Y two divided by two. ಹಾಗೆ ಹಾಗಾದರೆ ಮೈನಸ್ ನಾಲ್ಕು ಮೈನಸ್ ಎರಡು ಅಂದರೆ ಮೈನಸ್ ಆರು, ಮೈನಸ್ ಆರು ಬಾಗಲೇ ಎರಡು ಅಂದರೆ ಮೈನಸ್ ಮೂರು, ಎರಡು ಪ್ಲಸ್ ಆರು ಅಂದರೆ ಎಂಟು, ಎಂಟು ಬಾಗಲೇ ಎರಡು ಅಂದರೆ ನಾಲ್ಕು. ಹಾಗಾದರೆ ಮೈನಸ್ ಮೂರು ಕಾಮ ನಾಲ್ಕು ಯಾವುದು? ಆಪ್ಷನ್ ಬಿ ಸರಿಯಾಗಿರುವಂಥ ಉತ್ತರ. ನೆಕ್ಸ್ಟ್ ನೋಡ್ರಿ, ಎ ಮೈನಸ್ ಐದು ಕಾಮ ಮೂರು, ಬಿ ಎಂಟು ಕಾಮ ಒಂಬತ್ತು ಬಿಂದುಗಳನ್ನು ಸೇರಿಸುವ ಮಧ್ಯ ಬಿಂದು ಎಕ್ಸ್ ಕಾಮ ಟು. ನೋಡ್ರಿ, ಎಕ್ಸ್ ಬೈ ಟು ಕಾಮ ನಾಲ್ಕು ಆಗಿದೆ. ಹಾಗಾದರೆ ಎಕ್ಸ್ನ ಬೆಲೆ ಕೇಳ್ತಿದ್ದಾನೆ. ನೋಡ್ರಿ, ಐದು ಮತ್ತು ಎಂಟು ಎರಡು ಮೈ ಒಂದು ಮೈನಸ್ ಆಗೈತಿ, ಒಂದು ಪ್ಲಸ್ ಆಗೈತಿ, ಅಂದರೆ ಕಳೀಬೇಕು. Divided by two equal to X by two ಅಂದರೆ X one plus X two divided by two equal to P ಎಕ್ಸ್ನ ಅಷ್ಟೇ ತೊಗೋಬೇಕಾಗತ್ತೆ. ಈ ಟು ಈ ಟು ಕ್ಯಾನ್ಸಲ್. ಸೊ ಎಂಟರಲ್ಲಿ ಐದು ಅಂದರೆ ಮೂರು. ಹಾಗಾದರೆ ಎಕ್ಸ್ ಈಕ್ವಲ್ ಟು ಎಷ್ಟಪ್ಪ ಅಂದರೆ ಮೂರು. ಸರಿಯಾದ ಉತ್ತರ ಆಪ್ಷನ್ ಬಿ ಮೂರು.
Next X one Y one ಮತ್ತು Y X two Y two ಬಿಂದುಗಳ ನಡುವಿನ ದೂರ. ನೋಡ್ರಿ, X two minus X one whole square plus Y two minus Y one whole square ಸರಿಯಾದ ಉತ್ತರ. ನೆಕ್ಸ್ಟ್ ಮೂಲ ಬಿಂದು ಮೈನಸ್ ಮೂರು ಕಾಮ ನಾಲ್ಕು ಬಿಂದುವಿಗಿರುವ ದೂರ. ನೋಡ್ರಿ, ಮೂಲ ಬಿಂದು ಇದು ಕಂಡುಹಿಡಿಯುವ ಅಂದರೆ X square plus Y square ಸೂತ್ರ. ಸೊ ಎಕ್ಸ್ ಸ್ಕ್ವೇರ್ ಅಂದರೆ ಮೈನಸ್ ಮೂರರ ವರ್ಗ ಒಂಬತ್ತು ಪ್ಲಸ್ ನಾಲ್ಕರ ವರ್ಗ ಹದಿನಾರು, ಕೂಡಿಸಿದಾಗ ಎಷ್ಟಾಯಿತು? ಇಪ್ಪತ್ತೈದು. ಇಪ್ಪತ್ತೈದರ ವರ್ಗಮೂಲ ಐದು ಮಾನ. ಸೊ ಸರಿಯಾದ ಉತ್ತರ ಎಷ್ಟು? ಐದು. ಈ ಕೆಳಗಿನವಲ್ಲಿ ಎಕ್ಸ್ ಅಕ್ಷದ ಮೇಲಿನ ಬಿಂದು. ನಾ ಹೇಳಿದೆ ಎಕ್ಸ್ ಅಕ್ಷದ ಮೇಲಿನ ಬಿಂದು ಅಂದರೆ ಯಾವಾಗಲೂ ವೈ ಜೀರೋ ಆಗಿರಬೇಕು. ಸೊ ಹೀಗಾಗಿ ಮೈನಸ್ ಎರಡು ಕಾಮ ಜೀರೋ. ಎಸ್, ಹದಿನೈದನೇ ಪ್ರಶ್ನೆ ನೋಡ್ರಿ, ಜೀರೋ ಕಾಮ ಜೀರೋ ಮೈನಸ್ ಮೂರು ಕಾಮ ಐದು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ನೋಡ್ರಿ, ಜೀರೋ ಕಾಮ ಜೀರೋ ಅಂದರೆ ಮೂಲ ಬಿಂದು. ಸೊ ಸೂತ್ರ ಗೊತ್ತಾಯ್ತು, root of X square plus Y square. ಹಾಗಾದರೆ ಮೈನಸ್ ಮೂರರ ಘಾತ ಎರಡು ಅಂದರೆ ಒಂಬತ್ತು ಪ್ಲಸ್ ಐದರ ಘಾತ ಎರಡು ಅಂದರೆ ಇಪ್ಪತ್ತೈದು, ಕೂಡಿದಾಗ ಎಷ್ಟಾಗುತ್ತೆ? ಮೂವತ್ತ್ನಾಲ್ಕು ಆಗುತ್ತೆ. ಹಾಗಾದರೆ ರೂಟ್ ಮೂವತ್ತ್ನಾಲ್ಕು ಮಾನಗಳು, ರೂಟ್ ಮೂವತ್ತ್ನಾಲ್ಕು ಮಾನಗಳು. ನೆಕ್ಸ್ಟ್ ಅದೇ ರೀತಿಯಾಗಿ ಮೂಲ ಬಿಂದುವಿನಿಂದ ಆರು ಕಾಮ ಎಂಟು ಬಿಂದುವಿಗಿರುವ ದೂರ. ನಾ ಹೇಳಿದ್ನಲ್ರಿ, ಮೂಲ ಬಿಂದು X square plus Y square same ಸೂತ್ರ. ಎಕ್ಸ್ ಸ್ಕ್ವೇರ್ ಅಂದರೆ ಆರು ಸ್ಕ್ವೇರ್ ಮೂವತ್ತಾರು ಪ್ಲಸ್ ಎಂಟರ ವರ್ಗ ಅಂದರೆ ಅರವತ್ತ್ನಾಲ್ಕು, ಕೂಡಿದಾಗ ಎಷ್ಟಾಯಿತು? ನೂರು. ನೂರರ ವರ್ಗಮೂಲ ಹತ್ತು, ಹತ್ತು ದೂರ ಎಷ್ಟು ಅಂದರೆ ಹತ್ತು ಮಾನಗಳು, ಪ್ಲಸ್ ಆರ್ ಮೈನಸ್ ಅಂತ ತಗೋಬೋದು. Next A X one Y one ಮತ್ತು B X two Y two ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕ. ಹೇಳಿದ್ನಲ್ರಿ, ಏನು ಮಧ್ಯ ಬಿಂದುವಿನ ನಿರ್ದೇಶಾಂಕ P equal to X comma Y equal to bracket X one plus X two divided by two comma Y one plus Y two divided by two. ಇದು ಮಧ್ಯ ಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿಯುವಂಥ ಸೂತ್ರ. ಸೊ ಹಾಗಾದರೆ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಏನು? ಎ ಐದು ಕಾಮ ನಾಲ್ಕು ಬಿ ಒಂದು ಕಾಮ ನಾಲ್ಕು ಬಿಂದುಗಳ ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕ. ನೋಡ್ರಿ, X one plus X two ಐದು ಪ್ಲಸ್ ಒನ್ ಒಂದು ಆರು ಭಾಗಲೇ ಎರಡು, Y one plus Y two ನಾಲ್ಕು ಪ್ಲಸ್ ನಾಲ್ಕು ಎಂಟು ಭಾಗಲೇ ಎರಡು, ಎರಡು ಒಂದಲೇ ಎರಡು ಮೂರಲೆ ಎಷ್ಟು ಬತ್ತು ರೀ? ಮೂರು ಬತ್ತು. ಎರಡು ಒಂದಲೇ ಎರಡು ನಾಲ್ಕಲೆ ಎಷ್ಟು ಬತ್ತು? ನಾಲ್ಕು ಬತ್ತು. ಹಾಗಾದರೆ ಮಧ್ಯ ಬಿಂದುವಿನ ನಿರ್ದೇಶಾಂಕ ಎಷ್ಟಪ್ಪ ಅಂದರೆ ಮೈನ ಮೂರು ಕಾಮ ನಾಲ್ಕು.
ನೆಕ್ಸ್ಟ್ ಇಪ್ಪತ್ತನೇ ಹತ್ತೊಂಬತ್ತನೇದು ಅದೇ ಇದೆ ನೋಡ್ರಿ. ಮಧ್ಯ ಬಿಂದುವಿನ ನಿರ್ದೇಶಾಂಕವನ್ನು ಕೇಳಿದಾನೆ. So x one plus x two ಎರಡು ಪ್ಲಸ್ ನಾಲ್ಕು ಆರು ಬಾಗಲೇ ಎರಡು, ಮೂರು ಪ್ಲಸ್ ಮೂರು ಆರು, y one plus y two divided by ಎರಡು, ಎರಡು ಒಂದಲೇ ಎರಡು ಮೂರಲೆ, ಎರಡು ಒಂದಲೇ ಎರಡು ಮೂರಲೆ. ಸೊ ಮೂರು ಕಾಮ ಮೂರು. ಇಪ್ಪತ್ತನೇದು ಪಿ ಮೂರು ಕಾಮ ನಾಲ್ಕು ಮತ್ತು ಕ್ಯೂ ಐದು ಕಾಮ ಆರು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕ ಬಿಂದುವಿನ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸೊ ಏನಿಲ್ಲರಿ, x one plus x two divided by two, y one plus y two divided by two. ಹಾಗಾದರೆ ಮೂರು ಪ್ಲಸ್ ಐದು ಎಂಟು ಭಾಗಲೇ ಎರಡು, ನಾಲ್ಕು ಪ್ಲಸ್ ಆರು ಹತ್ತು ಭಾಗಲೇ ಎರಡು, ಎರಡು ನಾಲ್ಕು ಒಂದಲೇ ಎರಡು ನಾಲ್ಕಲೆ, ಎರಡು ಒಂದಲೇ ಎರಡು ಐದಲೆ. ಸೊ ನಾಲ್ಕು ಕಾಮ ಐದು. ನೆಕ್ಸ್ಟ್ ಆರು ಕಾಮ ಮೂರು ನಾಲ್ಕು ಕಾಮ ವಾಯ್ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕ ಐದು ಕಾಮ ಐದು ಆದರೆ ವಾಯ್ನ ಬೆಲೆ. ಸೊ ಸಿಂಪಲ್ಲಾಗಿ ತಗೊಳ್ಳೋಣ. ಏನಪ್ಪ ಅಂದರೆ ವಾಯ್ನ ಬೆಲೆಯನ್ನು ಮಾತ್ರ ಮಾರ್ಕ್ ಮಾಡ್ಕೊಳಕತ್ತೀನಿ ರೀ ನಾನು, ರೈಟ್ ರೀ. ಹಾಗಾದರೆ y one plus y two ಮೂರು ಪ್ಲಸ್ ವಾಯ್ ಭಾಗಲೇ ಎರಡು ಈಕ್ವಲ್ ಟು ಇದ್ರ ಬೆಲೆ ಎಷ್ಟು ಬಂದದ್ರಿ? ಐದು ಬಂದದ. ಓರೆ ಗುಣಾಕಾರ ಮಾಡಿರಿ. ಮೂರು ಪ್ಲಸ್ ವಾಯ್ ಈಕ್ವಲ್ ಟು ಎಷ್ಟಾಯಿತು? ಹತ್ತಾಯಿತು. ವಾಯ್ ಈಕ್ವಲ್ ಟು ಹತ್ತು ಮೈನಸ್ ಮೂರಾಗುತ್ತೆ. ಸೊ ವಾಯ್ ಈಕ್ವಲ್ ಟು ಎಷ್ಟಾಯಿತು? ಏಳು. ಹಾಗಾದರೆ ವಾಯ್ನ ಬೆಲೆ ಎಷ್ಟು ರೀ? ಏಳು. ನೆಕ್ಸ್ಟ್ ನೋಡ್ರಿ, x one y one x two y two ಬಿಂದುಗಳ ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಎಮ್ ಒನ್ ಅನುಪಾತ ಎಮ್ ಟು. ಸೊ ಪಿ ಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿಯುವಂಥ ಸೂತ್ರ ನೋಡ್ರಿ. P x comma y equal to ಸೂತ್ರ ಬರೀತಾ ಇದ್ದಾನೆ ಏನು? M one x two plus M two x one divided by M one plus M two comma M one y one sorry y two plus M two y one divided by M one plus M two. ಇದು ಭಾಗ ಪ್ರಮಾಣ ಸೂತ್ರ ಅಂತ ಕರೀತಾ ಇದ್ದಾವೆ. Next A x one y one B x two y two ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಒಂದು ಅನುಪಾತ ಒಂದು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕ. ಅದೇ ರೀ ಮಧ್ಯ ಬಿಂದುವಿನ ಸೂತ್ರನೇ ಏನು? P x comma y equal to x one plus x two divided by two y one plus y two divided by two. ಈ ಸೂತ್ರವನ್ನು ಉಪಯೋಗಿಸ್ತಾ ಇದ್ದಾವೆ. ಸೊ ನೆಕ್ಸ್ಟ್ ಅವಧಿಯಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ಅವಧಿ ಮುಗಿಸ್ತಾ ಇದ್ದಾನೆ.